ಸಹಕಾರ ಸಂಘದಲ್ಲಿ ಅದರದ್ದೇ ಆದಂಥ ಸಂಸ್ಥೆಯಲ್ಲಿ ಏನೋ ಒಂದು ಸಹಕಾರ ಅಂದರೆ ಎಲ್ಲರೂ ಒಟ್ಟಿಗೆ ಹೋಗುವಂಥ ಒಂದು ಸಂಸ್ಥೆ ಅದು. ಅಲ್ಲಿ ನಮಗೆ ಮೇಜರಾಗಿ ಏನು ಮಾಡ್ಬೋದು ಅಂದರೆ ರೈತರಿಗೆ ಅದು ಸಂಘ ಅಂದರೆ ರೈತರಿಗೆ ಸಂಬಂಧಪಟ್ಟಿದ್ದು. ತುಂಬ ರೈತರ ಶೇರಿಂದನೇ ಅದು ಸಂಘ ಆಗಿರೋದು. ಶೇರ್ ಅಮೌಂಟ್ ಏನಿದೆ ರೈತರ ಶೇರಿಂದನೇ ಅದು ಆ ಸಂಘವನ್ನು ಫಾರ್ಮೇಷನ್ ಮಾಡಿರ್ತಾರೆ. ಸೊ ರೈತರಿಗೆ ಒದಗಿಸ್ತಕ್ಕಂಥ ಸಾಲ ವಿತರಣೆ ಆಗ್ಬೋದು. ಆಮೇಲೆ ಇದು ಮಾರಾಟ ಮಂಡಳಿ, ಮಾರ್ಕೆಟಿಂಗು. ಅಲ್ಲಿ ಈಗ ನಮ್ಮ ಕೀಟನಾಶಕ, ರಾಸಾಯನಿಕ ಗೊಬ್ಬರ, ಆಮೇಲೆ ಏನು ಮೊದಲು ಇದು ಇತ್ತು ನಮ್ಮ ಫುಡ್ ಸೊಸೈಟೀಸು, ಅಂದರೆ ಪಡಿತರ ವಿತರಣೆ ಇಲ್ಲಿಂದ ಎಲ್ಲ ತಾಲೂಕಿಗೆ ವಿತರಣೆ ಆಗ್ತಾಯಿತ್ತು. ಅದು ಕಾರಣಾಂತರಗಳಿಂದ ಕೈಬಿಟ್ಟು ಹೋಗಿದೆ. ಅದರಲ್ಲಿ ಸಂಘಕ್ಕೆ ಸ್ವಲ್ಪ ಲಾಭಾಂಶ ಬರ್ತಾಯಿತ್ತು ಅಂತಿದೆ, ಅದು ಕಾರಣಾಂತರಗಳಿಂದ ಕೈಬಿಟ್ಟು ಹೋಗಿದೆ. ನಾವು ಈ ಎಲ್ಲ ಬಾಡಿ ಫಾರ್ಮ್ ಆದಮೇಲೆ, ಈ ಒಂದು ಸಮಿತಿ ಫಾರ್ಮ್ ಆದಮೇಲೆ ನಾವು ಅದ್ರ ಬಗ್ಗೆ ಏನು ಹಳೇ ಒಂದು ಫುಡ್ ಸೊಸೈಟಿದು ಅಂದರೆ ಪಡಿತರ ವಿತರಣೆದು ನಮ್ಮ ಸಂಘದಿಂದ ಬಿಟ್ಟು ಹೋಗಿದೆ, ಅದಕ್ಕೆ ಮೊದಲನೇ ಆದ್ಯತೆ ಕೊಟ್ಟು ಅದನ್ನು ಮತ್ತೆ ಸಂಘದ ಒಂದು ತೆಕ್ಕೆಗೆ ತಗೊಂಡು ಸಾರ್ವಜನಿಕರಿಗೆ ಸೇವೆ ಮಾಡಲು ಪ್ರಥಮ ಆದ್ಯತೆಯನ್ನು ಕೊಡಲು ನಾವು ಸಮಿತಿ ಸೇರಿದಾಗ ನಾವು ಅದನ್ನು ಪ್ರಸ್ತಾಪ ಮಾಡಿ ಅದ್ರ ಬಗ್ಗೆ ನಾವು ಸಮಿತಿಯ ಮುಖಾಂತರ ಒತ್ತಡ ಹಾಕಿ ಸರ್ಕಾರದ ಮೇಲೆ ಅದನ್ನು ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಆಮೇಲೆ ರೈತರಿಗೆ ಏನು ಬೆಳೆ ಸಾಲ ಮತ್ತು ಇನ್ನೊಂದು ಜಮೀನು ಮೇಲೆ ಸಾಲ, ಏನಾದರೂ ಸಾಲ ಸೌಲಭ್ಯ ಸಹಕಾರ ಮಂಡಳಿಯಿಂದ ಏನೇನು ಸಿಗುತ್ತೆ ಅದನ್ನು ಪ್ರಾಮಾಣಿಕವಾಗಿ ಒಳ್ಳೆಯ ರೈತರನ್ನು ಗುರುತಿಸಿ ಅವರಿಗೆ ಬೆಂಬಲ ಕೊಟ್ಟು ಕೃಷಿ ಅಭಿವೃದ್ಧಿ ಕಡೆ ಗಮನ ಹರಿಸೋಕ್ಕೆ, ರೈತರಿಗೆ ಬೆಂಬಲವಾಗಿ ನಿಂತ್ಕೊಳ್ಳೋಕ್ಕೆ ಈ ಸಹಕಾರ ಸಂಘದಿಂದ ಏನೇನು ಅನುಕೂಲತೆ ಇದೆ, ಯಾವ ರೀತಿ ನಾವು ಅವ್ರ ಕೈ ಬಲಪಡಿಸ್ಬೋದು, ಅದ್ರ ಬಗ್ಗೆ ನಾವು ಅಲ್ಲಿ ಗಮನವನ್ನು ಕೊಟ್ಟು ಆ ಕೆಲಸನ ಮಾಡ್ತೀವಿ ಅಂತ ಹೇಳ್ತೀನಿ.